ವಿಡಿಯೋ ತೊಂತೀನಿ.
ಬರ್ರಿ ಬರ್ರಿ.
ಓಕೆ ಸ್ನೇಹಿತರೆ, ಊಟಕ್ಕೆ ಕರ್ಕೊಂಡು ಹೋಗೋದಕ್ಕೆ ತಮ್ಮ ಬಂದ ನೋಡ್ರಿ ಮನೆಗೆ. ಇವತ್ತು ಹಡ್ಲಿಗೆ ತುಂಬ್ಯಾರ ಅವರು, ಹಿಂಗಾಗಿ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಬಂದನ. ಗಾ ಬೈಕ್ ತೊಗೊಂಬಂದನ. ಸರಿ ಹೋಗಿ ಬರೋಣ. ಓಕೆ ಸ್ನೇಹಿತರೆ, ಬಂದೇವು ನೋಡ್ರಿ. ಹುಣ್ಣಿಮೆ ಮಾಡ್ಯಾರ ಇವತ್ತು ನೋಡ್ರಿ, ಅಷ್ಟೆಲ್ಲ ತಯಾರಿ ಮಾಡ್ಯಾರ. ಬಂದೇವಿ ಊಟಕ್ಕೆ ಅಂತ ಹೇಳಿ.
ಸಾಕು.
ನೋಡ್ರಿ ಈ ಕಡೆ ನೋಡ್ರಿ, ಹಂಗ ನೋಡ್ರಿ, ನಮ್ಮಮ್ಮ ಊಟಕ್ಕೆ ಕೊಡಕ್ಕೆ ತಯಾರಿ ಮಾಡಾಕತ್ತೈತಿ.
ಹೋದ್ರೆ
ಒಂದತ್ತಿದ್ರಲ್ಲ, ಒಂದತ್ ಬಿಡ್ರಿಲ್ಲ,
ಹ್ಞೂ ಒಂದ ತುಂಬ್ತೀವಿ ಈಗ ಬಿಟ್ಟಿರಿ.
ಹೊತ್ತಾಗುತ್ತ. ಆದರೂ ಜಲ್ದಿನೇ ಮಾಡ್ರಿ ಬಿಡು, ಈ ಸಾರಿ ಜಲ್ದಿನೇ ಬಂದವ.
ಹಾಂ ಹ್ಞೂ ಈಗ ಬಿಟ್ಟು ಹ್ಞೂ ಈಗ ಒಂದ ಕುಂತು ನೋಡ್ರಿ. ಇಲ್ಲಿ ತನ ಆಯ್ತು ರೀ.
ನಾವು ಎಷ್ಟೇ ಜಲ್ದಿ ಮಾಡಿದ್ರು ಅದು ಆ ಟೈಮಿಗೆ ಆಗುತ್ತೆ.
ಹ್ಞೂ ರೀ ಓಯ್, ಮತ್ತು ಆಗದೆ ಹೆಚ್ಚು ಕಮ್ಮಿ ಆಗದೆ.
ಬರ್ಪ ನೀನು.
ಅಲ್ಲೇ ಮಗಳ ಮಗಳ
ಮಗ ಮಗ ಕಡುಬು ಕಡುಬು
ದೊಡ್ಡ ಮಗಳಿಲ್ಲ.
ಮನ್ಯಾಗ.
ಹ್ಞೂ ಹ್ಞೂ ಮತ್ತಿಲ್ಲ ಸಣ್ಣ ಬ್ಲರ್ ಬರಾಕತ್ತೈತಿ,
ಕಡುಬು ಎಣ್ಣೆ ಪಲ್ಯ ಪಲ್ಯ ಪಲ್ಯ.
ಬೇರೆ ಬರ್ಲಾಗದ
ಬ್ಲರ್ ಬರಾಕತ್ತೈತಿ, ಬ್ಲ್ಯಾಕ್.
ಲೈಟ್ ಡಿಮ್ ಆಗಿದೆ.
ಹೇಳ್ರಿ ಏನೇನದ ಅಂತ ಹೇಳಿ. ಹಂಗ ಅದು ಏನೇನು ಹಚ್ಚಾಕತ್ರಿ ಅಂತ ಹೇಳ್ಬೇಕು ಹಂಗ.
ಇದು ಬರ್ತಾರಿ, ಇದು ನುಚ್ಚಕ್ಕೆ ಪುಂಡಿ ಪಲ್ಯ ರೀ, ಇದು ಎಣ್ಣೆ ಪಲ್ಯ ರೀ.
ಹ್ಞೂ ಹ್ಞೂ ಅಲಸಂದಿ ಕಾಳಿನ ಪಲ್ಯ, ಆಮೇಲೆ ಸಜ್ಜಿ ಕಡಬಲ್ಲ, ಸಜ್ಜಿ ಕಡಬ.
ಕಡುಬು ಹ್ಞೂ ಅಲಸಂದೆ ಕಾಳು, ಹ್ಞೂ ಸಜ್ಜಿ ಕಡುಬು ನೋಡ್ರಿ.
ಏನ್ರ ಹಳೆ ಅಂದ್ರಿ? ಇಲ್ಲಿ ನೋಡ್ರಿ ಹೆಂಗದ ನೋಡ್ರಿ. ಊಟಕ್ಕೆ ಕರ್ಲಿಕ್ಕೆ ನೀವು ಬರ್ಬೇಕಿಲ್ಲ ಮತ್ತೆ?
ಆಟಿ ಯಾವ ತಗೋರಿ.
ಹಾಂ,
ಎಣ್ಣೆ ಹಾಕಿದ್ರಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರಿ ನೋಡ್ರಿ.
ಇಲ್ಲೇ ಹಾಕ ಸ್ವಲ್ಪ. ನೀನು ತಗೋರಿ,
ಹಾಂ ಹಾಕಿ ತಗೋತಾರೆ ತಗೋರಿ.
ಹ್ಞೂ ತೋತಿ ತೋರಿ.
ತಗೋರಿ, ನಾ ಒಬ್ಬಾಕಿ ತೊಳೆ ಏನು ತಗೋರಿ, ಬಿಡು ಬಿಡು, ಸಾಕು ಸ್ವಲ್ಪ.
ಮಗನ ಹಾಂ
ಜಾಸ್ತಿ ಐತೇನ್ರಿ?
ಹಾಂ ಸಾಕು ಸಾಕು ಸಾಕು.
ಹ್ಞೂ ಏ ಬರ್ಲ, ಬಾ ಊಟ ಮಾಡಿ ಬರ್ರಿ.
ಆ ಪುಣ್ಯ ಪದ ಕಲ್ಸ್ಬರ್ರಿ. ಹ್ಞೂ
ಇದ್ರಾಗ ಇದು ಮಾಡ್ರಿ.
ಹ್ಞೂ ಈಗ ಬರ್ರಿ ತೊಗೊಳ.
ನೀನು ತಗೋ, ಸರ ಸಂಗಡ ತಗೋ ನೀನು, ಸರ ಸಂಗಡ ತಗೋ ತಗೋ.
ಹಾಯ್ ಬರ್ಲ,
ಊರಿ ಶಾಸ್ತ್ರಿ ತಗೊಂಬ.
ಬರ್ಲಾ?
ಹ್ಞೂ ತಗೋ.
ಉಮ್ಮ ಮೂಕ ಮೂಗ್ಗಳೇ
ಇದ್ರ ಮ್ಯಾಗ ಮುಚ್ಚ ಅದಕ್ಕ ಪ್ಲೇಟ್.
ಊಟ ಮಾಡ್ರಿ.
ಬರ್ರಿ ಊಟ ಮಾಡಮ್ ಎಲ್ರು.
ಕಡಬು ಹಂಗಿ ಜಗ್ಗಿ ಕಡಬು.
ಹಾಂ ಕಡುಬು ಬಿಡಂದು ಯಾ ಸದ್ಯಕ್ಕೆ ಇಡೋದು ನೀನು ಕಡುಬು.
ಇವು ತಿಂತೀನಿ ತಡ್ರಿ, ತಿಂದಂಗೆ ತಿಂದಂಗೆ ತೊಗೊಂತೀನಿ ಬಿಡು.
ಏ ಅದೇ ಮಾಡ್ರಿ.
ಹ್ಞೂ ಬರ್ರಿ ಎಲ್ರು. ಎಲ್ಲಮ್ಮನ ಹುಣ್ಣಿಮೆಯ ಊಟ ಸವಿಯೋಣ. ನೀರು ತುಂಬಕತ್ನೆ ನಮ್ಮ ತಮ್ಮ.
ಊಟ ಮಾಡ್ರಿ.
ನಮ್ಮ ನೀರು ಎಲ್ಲಿ ಹನ್ನೊಂದು ಗಂಟೆವರೆಗೂ ಟೈಮ್ ಅದ, ಹತ್ತುವರೆಗೆ ಬರ್ತಾವ ನೋಡಿ ನಮ್ಮ ನೀರು.
ಯಾವ ಎಲ್ಲಾದ್ರೂ ಆಟೆಗೆ ತಗೊರತ್ತಾಯಿ, ಎಲ್ಲಾದ್ರೂ ಹೇಳ್ಬಾರ್ದು ಕೇಳ್ಬಾರ್ದು. ಯಾವ ಉಂಡ್ರೆ ಮೆಲ್ಲ ಕಾಯವು.
ಹ್ಞೂ
ಹ್ಞೂ ತವ್ರ ಮನ್ಯಾಗ ನೋಡ್ರಿ, ಮೆಲ್ಲ ಕುಂಡ್ರಿ. ತಗೋಲೆ ಯಾವ ನೀ ಹಪ್ಪಳ ತಗೋರೆ, ಹಪ್ಪಳ ತಗೋ, ಹೋಳಿಗೆ ನೀರು ತಗೋ, ಕುಡ್ದಾಯ್ಕು.
ಹ್ಞೂ ಅದೇ.
ಮಗಳ ಮಗ ಸುಂಡ್ರ.
ಹ್ಞೂ ಚೌಕಾಸಿ ಉಣ್ಣಕತ್ನಪ್ಪ ನಿಮ್ಮನ್ನು ಬಿಟ್ಟೆ.
ಹ್ಞೂ ಯವ್ವ.
ಏನಂತ ಆಯಿ? ಆಯಿ ಏನಂತ?
ಹಳೆ
ನಮ್ಮ ಮಕ್ಕಳದ ನೀವು ಹೌದ್ರ?
ಅಣ್ಣ ಕರ್ಕೊಂಡೋಗಿದ್ದ ಅಲ್ಲಿ ಉಂಡು ಬಂದ ಅಣ್ಣ ಭೀಮಣ್ಣನ.
ಇಲ್ಲಿ. ಹ್ಮ್ ಹ್ಮ್
ಹಳೆ ನಾ ಉಣ್ಣಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಏನು ಉಪವಾಸ ಕುಂತಾನ, ಉಂಡೇ ಇಲ್ಲ ಅವ ನನ್ನ ಸಲಗಿ.
ತಮ್ಮನೇ ಅಣ್ಣ ಅಂತ ನಿನ್ನವ್ ನಾ ಹತ್ತಲಿಲ್ಲ ಹಸಕನೆ.
ಅಣ್ಣನೇ ಮತ್ತ.
ಅಣ್ಣಂದೆ.
ಹ್ಞೂ ಮತ್ತ.
ಹಾಂ
ಹ್ಞೂ ಹ್ಞೂ ಅತ್ತೆಲ್ಲೇ ಹೋಗಿ ಬಂದ. ಹ್ಞೂ
ಹಾಂ ಹಿಡ್ಕೊ ಹಿಡ್ಕೊ. ಆ ಚಪಾತಿ ಹಾಕೋ, ಚೌತಿಕಾಯಿ ಪಲ್ಯ ಹಚ್ಕೋ,
ಸಾಕು. ಹ್ಞೂ ಹ್ಞೂ
ನೀವು ಹೋಗ್ಲಾರ್ದ ಚಲೋ ಆಯ್ತು ರೀ.
ಹೋಳಿಗೆ ಕಡುಬು ಹಾಕೋ ಅಂದ.
ಹಾಂ
ಈ ಕಡೆ ಬರೋಕೆ ಇದಾಯ್ತು ರೀ.
ಇರ್ಲಿ, ಏನ್ ಜಂಪರ್.
ಇಷ್ಟೆಲ್ಲ ಪಲ್ಯ ಇರ್ತದ್ರಿ, ಹೋಳಿಗೆ ತಿನ್ನಂಗೆ ಆಗಲ್ಲ ರೀ ಸಹಿ.
ಹಂಗೆ ಯಾಕು ಬದ್ನಿಕಾಯಿ ಪಲ್ಯ ಬೇಡ, ಸೌತಿಕಾಯಿ ಪಲ್ಯ ಮನಾರ ಹಚ್ಕೋರ ಯಾವ.
ಖಾರ ಎಷ್ಟು ದಿನ ಇದ್ರ ಬೇಸರ ಆಗಲ್ಲ ನೋಡ್ರಿ ಸಹಿ, ಅಷ್ಟು ಬೇಸರ ಆಗ್ತದೆ.
ಹ್ಞೂ ಇವತ್ತಿನ ದಿನ ಕಡುಬ ಹಿಂಡಿ ಪಲ್ಯ ಬರ್ತಾನೆ ಚಂದಾಗಿ. ಇದು ಒಂದು ಎಳಮಚ್ಚ ಒಂದು.
ಹಾಂ,
ಹ್ಮ್
ಹುಚ್ಚ ಕುಲ್ಪಿ ಹಚ್ಚಿನ.
ಹ್ಞೂ ನಾ ಸಲಕ್ಕೇನು ಯಾರ್ದಾರ ಮನೆ ಅದ, ನಾ ಕೇಳಿ ಉಂಡು ಹೋತ್ನಿ.
ಯಾಕೆ ನಾಚ್ಲಕತ್ತೇನು? ಹಂಗನೇ ಯವ್ವ, ಹಂಗಾರ ಮಾಡ್ರಿ. ನಾನು ಆಡ ಒಂದು ಸಕ್ಕರೆ ಹಾಕೊಂಡು ಹೊಂತತ್ ಬಿಟ್ಟು ನೀವು ಯಾಕಂದ್ರೆ ನನ್ನ ತಮ್ಮರ ಉಂಟಂತ ತಿಳ್ಕೆ ನಿನ್ನ ಮಗಳು ಬೇಕಂದ್ರಿ.
ಹ್ಞೂ
ಆ ನಿಮ್ಮ ತಮ್ಮಗೊಂದು ಎರಡು ಹಿರಿಕೆ ಅವತ್ತ ಕುಂದಿರ್ತಾರೆ ಮಾತಾಡ್ಕೊತ.
ಹ್ಞೂ ಹ್ಞೂ
ಈ ಸರ್ನೆ ಬಾ ಅಂತ ಹೆಂಗಂತ್ರಿ?
ಇದೊಂದು ತೋರಿ ಸಣ್ಣ.
ಒಲ್ಲವಾ, ಹೊಟ್ಟೆ ಫುಲ್ ಐತೆ ನನಗೆ.
ಆ ಸಣ್ಣ ಹೋಗಿ ತಗೋ ಸಣ್ಣ.
ಹ್ಞೂ ಸ್ವಲ್ಪ ಮ್ಯಾಗ.
ಏನ್ ಉಂಡಿರಿ?
ನಮ್ಗೆ ಫುಲ್ ಆಗ್ತದ್ರಿ.
ಎರಡು ಕಡಬ ತಿಂದಿರಿ.
ಸಾರು ಆರಿದನು ಇದು ಸುಡ್ಬೇಕು. ಇದು ಹಾಕಿದೊಂದು ತಗೋ ಇದು.
ಒಲ್ಲವಾ ಒಲ್ವಾ, ನಂಗೆ ಹೊಟ್ಟೆ ಫುಲ್ ಆಯ್ತು.
ಯಾವ ತಗೋ ಯಾವ.
ಹ್ಞೂ ಹ್ಞೂ
ಜರ ಆಯ್ತು.
ಹ್ಞೂ ಹ್ಞೂ ಬಿಡ್ರಿ ಸಾಕು. ಇದು ಬಾನ ನೋಡ್ರಿ, ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಬಾನ. ಇದ್ರ ಜೊತೆ ಸಾಂಬಾರು. ಹ್ಞೂ ಬಿಡ್ರಿ ಬಿಡ್ರಿ ಸಾಕು.
ಸಾಕ.
ಬಾನ ಕಟ್ಟಿನ ಸಾರು
ಕಟ್ಟಿನ ಸಾರು
ಯಾವ ಕೊಡ್ತೀನಿ ಯಾವ ಒಂದು ಹಿಂಡಿಕೆ ಹಿಂಡಿ ಹಚ್ಚದ ಏನು ಏನು ಯಾವ
ಒಂದೇ ಇಡು ಸೈಡ್,
ತೋರಿ, ಇದ್ರಾಗ
ಹಿಂಡಿ ಹಚ್ಚದ
ಒಂದಿಡು
ಏನಾಗಲ್ಲ,
ನಿನಗೆ?
ಒಂದಿಡು. ಹ್ಞೂ
ಮೆಲ್ಲ ಕುಡಿಯವ ನೀನು. ಯಾಕ
ಅದ
ಸಾವಕಾಶ ಉಂಡು
ನಾಲ್ಕು ಮೆಲ್ಲ ಕುಳ್ಳಕತ್ತಿದ್ದೀರ?
ನೆನಿತದ್ರಿ.
ಹಾಕಿ ಸೈಡಿಗೆ.
ಇದು ನೀವು ಏನು ಹಿಂಡಿ ಯಾವ್ದು ಹಿಂಡಿ ಹಚ್ಚ ಅದ್ರ ಮ್ಯಾಗಿಂದ ಆಗಿದಲ್ರಿ ಹಾಗಿದ್ರೆ ಹ್ಞೂ
ಹ್ಞೂ ಹ್ಞೂ ಬೇಡ, ಯಾವುದು ಕರೆಕ್ಟಾಗ್ಯದ. ಹ್ಞೂ ಹ್ಞೂ
ಆಯ್ತು. ನಿನಗಿಂತಕ ಕಡುಬು ಒಂದಿಡು, ಅದು ಕಡುಬು.
ಓಕೆ ಸ್ನೇಹಿತರೆ, ಇವತ್ತು ಎಲ್ಲಮ್ಮನ ಹಡ್ಲಿಗೆ ತುಂಬಿದ್ರು ಅವರು. ಪ್ರತಿ ವರ್ಷವೂ ಕರ್ಕೊಂಡು ಹೋಗ್ತಾರೆ, ಪ್ರತಿ ವರ್ಷವೂ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ ಹಡ್ಲಿಗೆ ತುಂಬಿದ ದಿನ. ಅವರು ಸ್ವಲ್ಪ ಮೂರು ದಿನ ನಾಲ್ಕು ದಿನ ಮುಂಚೆ ತುಂಬ್ತಾರೆ. ನಾನು ತುಂಬಿದ ಹುಣ್ಣಿಮೆ ದಿನಾನೇ ತುಂಬ್ತೀನಿ. ಹೋಳಿ ಹುಣ್ಣಿಮೆಗೆ ತುಂಬಿದ ಹುಣ್ಣಿಮೆ ಯಾವತ್ತು ಬಂದಿರ್ತೈತಿ ನಾವು ವಾರ ನೋಡಲ್ಲ, ತುಂಬಿದ ಹುಣ್ಣಿಮೆ ದಿನಾನೇ ಹಡ್ಲಿಗೆ ತುಂಬೋದು. ಹೀಗಾಗಿ ಊಟಕ್ಕೆ ಕರ್ಕೊಂಡು ಹೋಗಿದ್ರು. ಅತ್ತಿ ಅಲ್ಲಿ ಅಣ್ಣನ ಮನೆಯಲ್ಲಿ ಊಟಕ್ಕೆ ಹೋದರು, ನಾನು ಇಲ್ಲಿ ತಮ್ಮನ ಮನೆಗೆ ಊಟಕ್ಕೆ ಬಂದೆ. ಯಜಮಾನ್ರು ಡ್ಯೂಟಿಯಿಂದ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೊಬ್ರು ಇಲ್ಲೊಬ್ರು ಊಟ ಮಾಡಿ ಬಂದ್ವಿ. ನಾನು ಇನ್ನೂ ಹಡ್ಲಿಗೆ ತುಂಬೋದೈತ್ರಿ. ಮಸ್ತ್ನಾಗ ಊಟ ಆಯಿತು. ನಾನು ತುಂಬೋದನ್ನು ವಿಡಿಯೋ ತೊಗೊತೀನಿ, ಹೆಂಗೆ ಹಡ್ಲಿಗೆ ತುಂಬ್ತೀವಿ ಅನ್ನೋದನ್ನು ಅದನ್ನು ಶೇರ್ ಮಾಡ್ಕೊತೀನಿ. Okay, thanks for watching. Video ನೋಡೋದಕ್ಕೆ ಧನ್ಯವಾದಗಳು.